Peace auto taxi driver association ನಿಂದ ಏನ್ ಹೇಳ್ಬೇಕು ಅನ್ನೋದು ಅರ್ಥ ಆಗ್ತಿಲ್ಲ. ನಾವು ಇಷ್ಟು ದಿನ ಒಂದು ಕನ್ಸಿಟ್ಕೊಂಡು ಹೈಕೋರ್ಟ್ ನಮ್ಮ ಪರ ನಿಲ್ಲುತ್ತೆ ಮತ್ತೆ ನಿಲ್ಲುತ್ತೆ ಅಂತ ಕಾರಣನೂ ನಮ್ಗೆ ತುಂಬಾ ಇತ್ತು. ಏನಕ್ಕೆ ಅಂದ್ರೆ ಸರ್ಕಾರ ಒಂದು IAS IPS ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳನ್ನ 12 ಜನ ತಂಡ ಮಾಡುತ್ತೆ. ತಂಡ ಮಾಡಿ ಆ ತಂಡ ಪೂರ್ತಿ ಪ್ರಮಾಣದಲ್ಲಿ ಸರ್ವೆ ಮಾಡಿ, ಹೌದು ಬೈಕ್ ಟ್ಯಾಕ್ಸಿಯಿಂದ ಬೆಂಗಳೂರಿಗೆ ಯಾವುದೇ ರೀತಿ ಒಳ್ಳೇದೇನಿಲ್ಲ, ಟ್ರಾಫಿಕ್ ಏನು ಉಳಿತಾಯ ಆಗಲ್ಲ, ಮತ್ತು ಸೇಫ್ಟಿಗೆ ನೋಡಿದ್ರೆ ಯಾವುದೇ ರೀತಿ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಸೇಫ್ಟಿ ಇಲ್ಲ ಪ್ರಯಾಣಿಕರಿಗೆ. ನಾವು ಏನಾದ್ರೂ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಟ್ರೆ ಅದು ಮುಂದೆ ದೊಡ್ಡ ಸಮಸ್ಯೆಗೆ ಸಿಗಾಕೊಳುತ್ತೆ ಅಂತೇಳಿ ಒಂದು ದೊಡ್ಡ ಒಂದು ಸಮಿತಿ, ಅವ್ರು ಯಾರು ನಮ್ಮಂಗೆ ಬಂದು ಫೇಸ್ಬುಕ್ ಅಲ್ಲಿ ಮಾತಾಡೋರಾಗ್ಲಿ ಇನ್ನೊಬ್ರಾಗ್ಲಿ ಸಂಘ ಸಂಸ್ಥೆ ಕಟ್ಕೊಂಡು ಒಂದ್ ಸೈಡು ಮಾತಾಡೋರಲ್ಲ, ಅವರೆಲ್ಲ IAS IPS ತುಂಬಾ ಓದಿರೋರು, ಅವರು ಕಾನೂನ ಪರಿಜ್ಞಾನ ಇರುವಂತವ್ರೆ ಹೈಕೋರ್ಟ್ಗೆ ಒಂದು ಮನವಿ ಕೊಡ್ತಾರೆ, ಅಂದ್ರೆ ಒಂದು ವರದಿನ ಸಲ್ಲಿಸ್ತಾರೆ. ಆ ವರದಿ ನ್ಯಾಯಾಧೀಶರು ಅದೇನ್ ಗಮನಕ್ಕೆ ತಗೊಂಡ್ರೋ ಗೊತ್ತಿಲ್ಲ, ಏನಾಗಿದೆ, ಬೈಕ್ ಟ್ಯಾಕ್ಸಿ ಪಾಲಿಸಿ ಮಾಡಿ ಅಂತ ಹೇಳಿ ಇವತ್ತು ಹೈಕೋರ್ಟ್ ಆದೇಶನ ಸರ್ಕಾರಕ್ಕೆ ಆದೇಶ ಮಾಡಿದೆ, ಬೈಕ್ ಟ್ಯಾಕ್ಸಿ ಪಾಲಿಸಿನ ಮಾಡಿ ಅಂತೇಳಿ. ಇದು ನಮ್ಮೆಲ್ಲ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು ಏನು ಕನಸ್ಕೊಂಡಿದ್ವಿ, ಒಂದು ಹೋರಾಟ ಮಾಡಿ ಏನೋ ಒಂದು ಆಗುತ್ತೆ ನಮ್ಗೆ, ಒಳ್ಳೇದಾಗತ್ತೆ ಅಂತೇಳಿ ಇಷ್ಟು ದಿನ ನಾವೆಲ್ಲ ಸುಮ್ನೆ ಹೈಕೋರ್ಟ್ ಆದೇಶ ಇದೆ ಅಂತೇಳಿ ಸುಮ್ನೆ ಮನೇಲಿ ಕುತ್ಕೊಂಡು ಚಾಲಕರನ್ನ ಏನಾದ್ರು ಒಂದ್ ಹೇಳ್ಕೊಂಡ್ ಬರ್ಲಿ, ಹೈಕೋರ್ಟ್ ತೀರ್ಪು ನಮ್ ಪರ ಬರುತ್ತೆ ಅಂತ ಪೂರ್ತಿ ಭರವಸೆಯಿಂದ ನಾವೆಲ್ಲ ಇದ್ವಿ. ಇವತ್ತು ನಮ್ಮೆಲ್ಲ ಭರವಸೆಗೆ ಒಂದು ದೊಡ್ಡ ಕೊಡಲಿ ಪೆಟ್ಟು ಬಿದ್ದಂಗಾಗಿದೆ. ಈ ಮೂಲಕ ನಾವು ಏನ್ ಹೇಳೋದು ಅಂದ್ರೆ, ಆಗ್ಲೇ ನಾಳೆ ನಾನು ಜಯನಗರ ಶಾಲಿನಿ ಗ್ರೌಂಡ್ ಪಕ್ಕ ಒಂದು ಏನು ಸಭೆನೂ ಸಹ ಕರೆದಿದ್ದೀವಿ, ನಮ್ಮ ಸಂಘಟನೆಯ ಎಲ್ಲ ಚಾಲಕರು ಬನ್ನಿ ಅಂತ ಹೇಳಿ. ಏನು ನಾಳೆ 12 ಗಂಟೆಗೆ ಜಯನಗರ ಶಾಲಿನಿ ಗ್ರೌಂಡ್ ಪಕ್ಕ ಏನು ಆಪ್ಕಾಮ್ಸ್ ಇದೆ, ಅಲ್ಲಿ ಒಂದ್ ಕಡೆ ನಾವೆಲ್ಲ ಸೇರಿ ನಮ್ಮ ಸಂಘಟನೆ ಚಾಲಕರು ಸಭೆ ಮಾಡಿ ಮುಂದಿನ ರೂಪುರೇಷೆ ಏನಾಗ್ಬೋದು, ನಾವ್ ಏನ್ ಮಾಡ್ಬೋದು ಅಂತ ಹೇಳಿ. ನಾವಂತೂ ನಮ್ಮ ಸಂಘಟನೆ ನಿರಂತರವಾಗಿ ಇದ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದ್ವಿ. ನಮ್ಗೆ ಗೊತ್ತಿದೆ ನಿಮ್ಮೆಲ್ಲರಿಗೂ ಏನೇನ್ ಆಗ್ತಾ ಇತ್ತು, ಏನೇನ್ ಆಯ್ತು, ಯಾರ್ಯಾರು ಏನ್ ಆದ್ರೂನು ಹೋರಾಟದಿಂದ ಹಿಂದೆ ಸರಿದಿಲ್ಲ. ಇವತ್ತು ಸಹ ಈ ಮೂಲಕ ನಾನು ಹೇಳೋದು, ಹೋರಾಟದಿಂದಲೇ ನಾವೆಲ್ಲ ಪಡಿಬೇಕು. ಏನು ನ್ಯಾಯಾಲಯದ ಆದೇಶ ನಮ್ಗೆ ಈ ರೀತಿ ಹಿನ್ನಡೆ ಆಗಿರೋದ್ರಿಂದ ನಾವೆಲ್ಲ ಹೋರಾಟದ ಮುಖಾಂತರ ಹೋಗ್ಬೇಕು. ಯಾಕೆಂದ್ರೆ ತುಂಬಾ ಕಷ್ಟದ ಪರಿಸ್ಥಿತಿಗೆ ಆಗ್ಲೇ ಚಾಲಕರು ಇದೀವಿ. ನಮ್ಮೆಲ್ಲಾ ಚಾಲಕರು ತುಂಬಾ ದೊಡ್ಡ ಕಷ್ಟದ ಸ್ಥಿತಿಲಿ ಸಿಗಾಕೊಂಡಿದ್ದೀರಾ. ಇನ್ನೂ ಸಹ ಕಷ್ಟಕ್ಕೆ ಹೋಗ್ ಪರಿಸ್ಥಿತಿ ಈ ಅಕ್ರಮ ಬೈಕ್ ಟ್ಯಾಕ್ಸಿನ ಸಕ್ರಮ ಮಾಡಿದ್ರೆ ಹೆಂಗೆ? ಈ ಸರ್ಕಾರ ಈಗ ಬಾಂಗ್ಲಾದೇಶದಿಂದ ಬಂದಿರೋರ್ನ ಓಡ್ಸೋದ್ ಬಿಟ್ಟು ಕೇಳಕ್ ಹೋದವ್ರನ್ನೇ ಜೈಲ್ಗೆ ಹಾಕುವಂತ ಕೆಲಸ ಏನ್ ಮಾಡ್ತಾ ಇದೆ. ಇದ್ರ ವಿರುದ್ಧ ನಾನು ಮಾತಾಡ್ಬೇಕಿತ್ತು. ಹೆಂಗಾಗಿದೆ ಅಂದ್ರೆ, ಯಾರು ಈ ಬಾಂಗ್ಲಾದಿಂದ ಬಂದಂತವ್ರು ಇಲ್ಲಿ ಆಟೋ ಓಡಿಸ್ಕೊಂಡು ಇನ್ನೊಂದು ಗುಜರಿ ಕೆಲಸ ಮಾಡ್ಕೊಂಡು ಶೆಡ್ ಹಾಕೊಂಡಿದ್ದಾರೆ. ನೀವ್ ಎಲ್ಲಿಂದ ಬಂದ್ರಿ ಅಂತೇಳಿ ಇಲ್ಲಿ ನಾವೇನಾದ್ರೂ ಕೇಳಕ್ ಹೋದ್ರೆ ನಮ್ಮ ಮೇಲೇನೆ ಕೇಸ್ ಹಾಕುವಂತ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇದೆ. ಇದು ದುರಂತ ಅಂತಾನೆ ಹೇಳ್ಬೋದು. ಇಲ್ಲಿ ಯಾರಾದ್ರೂ ನ್ಯಾಯ ಕೇಳಿದ್ರೆ ಎಲ್ಲಾರು ಕೇಸ್ ಹಾಕ್ಬಿಡೋದು, ಅವ್ರನ್ನ ಸೈಲೆಂಟ್ ಮಾಡ್ಬಿಡೋದು. ಇಷ್ಟು ದಿನ ನಾವು ಏನ್ ಮಾಡೋದು ಅಂತ ಅರ್ಥ ಆಗಿರ್ಲಿಲ್ಲ. ಈ ಹೈಕೋರ್ಟ್ ಆದೇಶನ ನಾವು ಸರ್ಕಾರದ ಜೊತೆ ನಿಂತು ಸರ್ಕಾರ ಯಾವುದೇ ರೀತಿ ಪಾಲಿಸಿ ಆಗದೋ ಇರೋ ರೀತಿ ಸರ್ಕಾರ ಪಾಲಿಸಿ ಮಾಡಬಾರ್ದು. ಸುಪ್ರೀಂ ಕೋರ್ಟ್ಗೆ ಹೋಗಿ ನಮ್ಮ ಏನು ಈ ಚಾಲಕರ ಬದುಕಿದೆ, ಆಟೋ ಟ್ಯಾಕ್ಸಿ ಚಾಲಕರ ಬದುಕಿದೆ, ಅದರ ಪರವಾಗಿ ಸರ್ಕಾರ ನಿಂತ್ಕೋಬೇಕು. ಇದೇ ರೀತಿ ಏನು ಈಗ ಬಾಂಗ್ಲಾದೇಶ ಅವ್ರನ್ನ ಈಗ ಹೇಳ್ತಾರಲ್ಲ, ಇವ್ರು ಕೇಳಿದ್ರೆ ಸೆಂಟ್ರಲ್ ಅವ್ರಿಗೆ ಹೇಳೋದು, ಸೆಂಟ್ರಲ್ ಅವ್ರು ಕೇಳಿದ್ರೆ ಸೆಂಟ್ರಲ್ ಇವ್ರನ್ನ ಹೇಳೋದು, ಇವ್ರು ನೀವ್ ಯಾಕೆ ಇಟ್ಕೊಂಡಿದ್ರ ಅಂತ. ಅಲ್ಲಿಂದ ಏನು ಹೆಂಗ್ ಬಂದ್ರು ಬಾಂಗ್ಲಾದೇಶದಿಂದ ಅವರೆಲ್ಲ ಹೆಂಗ್ ಬಂದ್ರು, ಏನ್ ಫ್ಲೈಟ್ ಅಲ್ಲಿ ಬಂದ್ರ? ಎಲ್ಲ ಕಳ್ಳ ಮಾರ್ಗದಲ್ಲೇ ಬರ್ತಾ ಇದಾರೆ. ಇದು ಹಂಗೆ ಆಗೋಗಿದೆ. ಕೊನೆ ಒಂದ್ ದಿವಸ ಹೋಗ್ತಾರೆ, ನಾವ್ 20 ವರ್ಷದಿಂದ ಇದೀವಿ, ಇಲ್ಲಿ ಜೀವನ ಮಾಡ್ತಾ ಇದೀವಿ, ನಮ್ಗೆ ಪೌರತ್ವ ಕೊಡಿ ಅಂತಾರೆ, ಕೊಡ್ತಾರೆ. ಅವ್ರು ಮತ್ತೆ ಅದೇ ಕಸ್ಬಿಗೆ ಇಳಿತಾರೆ. ಇದು ಬೈಕ್ ಟ್ಯಾಕ್ಸಿನೂ ಹಂಗೆ ಆಗಿರೋದು. ಇವ್ರು ಇಷ್ಟು ವರ್ಷ ಮಾಡಕ್ ಬಿಟ್ರು, ಈಗ ಬಂದ್ಬಿಟ್ಟು ಇಷ್ಟು ಲಕ್ಷ ಜನ ಇದಾರೆ, ಇಷ್ಟು ಜೀವನದ ಕತೆ ಅಂತೇಳಿ ಅವರು ರಿಪೋರ್ಟ್ ಕೊಡ್ತಾರೆ, ಈಗ ಮಾಡ್ಲಿ ಅಂತೇಳಿ ಹೈಕೋರ್ಟ್ ಹೇಳುತ್ತೆ. ಇದು ಯಾವ ನ್ಯಾಯ? ಇಲ್ಲಿ ಏನ್ ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ಹೋರಾಟ ಮಾಡ್ಕೋತೀವಿ, 7-8 ಕೇಸ್ ಹಾಕ್ಸ್ಕೊಂಡು ನಾವು ಕೋರ್ಟ್ಗೂ ಅಲ್ಲಿಗೂ ಅಲಿಬೇಕು. ನಮ್ಮ ಜೊತೆಗೆ ನಮ್ ಜೊತೆ ಇದ್ದ ಚಾಲಕರ ಮೇಲೂ ಕೇಸ್ ಹಾಕ್ತಾರೆ. ಹೆಂಗಾಗೋಗಿದೆ ಅಂದ್ರೆ ನಮಗೂ ಸಹ ಏನೋ ಇದ್ ಬಂದು ಏನ್ ಮಾಡೋದು ಅನ್ನೋದಾಗ್ಬಿಟ್ಟಿದೆ. ಇಷ್ಟು ದಿನ ಒಂದು ಭರವಸೆ ಇತ್ತು ನಮ್ಗೆ ನ್ಯಾಯಾಧೀಶರ ಮೇಲೆ, ನ್ಯಾಯಾಂಗದ ಮೇಲೆ. ಇವತ್ತು ನಾವು ಏನ್ ಹೇಳೋದು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾರ್ ಸರಿ ಯಾರ್ ತಪ್ಪು. ವೈಟ್ ಬೋರ್ಡ್ ಅಲ್ಲಿ ಡ್ಯೂಟಿ ಮಾಡಿ ಅಂದ್ರೆ ಏನ್ ಅರ್ಥ ಇದೆ? ಆ ವೈಟ್ ಬೋರ್ಡ್ ಅಲ್ಲಿ ಮಾಡಿ ಅಂತ ಹೇಳಲಿಕ್ಕೆ ಏನ್ ಅರ್ಥ ಇದೆ? ಪಾಲಿಸಿ ಮಾಡಿ, ಪಾಲಿಸಿ ಮಾಡೋವರೆಗೂ ಈ ವೈಟ್ ಬೋರ್ಡ್ ನಿಲ್ಲಿಸ್ಬೇಕಲ್ಲ. ಕಳ್ತನ ಮಾಡ್ತಾ ಇರೋ ನೀನ್ ಮಾಡ್ತಾ ಇರಪ್ಪ, ನಿನ್ಗೆ ಯಾವುದೇ ರೀತಿ ತೊಂದರೆ ಕೊಡ್ಲಿಕ್ಕೆ ಯಾರು ಹೋಗ್ಬೇಡಿ. ನಮ್ಗಂತೂ ಈ ಬೇಜಾರು ಪರಿಸ್ಥಿತಿಗೆ ತಗೊಬಂದ್ಬಿಟ್ಟಿದೆ ಈ ಹೈಕೋರ್ಟ್ ಇವತ್ತಿನ ನಿರ್ಧಾರ. ಸುಮಾರು ಜನ ಸುಳ್ಳು ಹೇಳ್ಬಾರ್ದು, ಮಾಧ್ಯಮದವರೆಲ್ಲ ಫೋನ್ ಮಾಡಿ ಹಿಂಗಾಗೋಯ್ತು ಹಿಂಗಾಗೋಯ್ತು ಅಂತಾರೆ, ಬಂದು ಬೈಟ್ ಕೊಡಿ. ಏನ್ ನಾವು ಹೋಗಿ ಏನ್ ಕೊಡೋದು ಅನ್ನೋದೇ ಅರ್ಥನೂ ಆಗಲ್ಲ. ಏನ್ ಮಾತಾಡ್ಲಿ ನಾವು ಹೋಗಲ್ಲಿ ಮಾಧ್ಯಮದಲ್ಲಿ ಹೋಗಿ, ಏನ್ ನಮ್ಗೆ ಏನ್ ಸಿಕ್ತು ಅಂತ ಹೇಳಿ ಮಾತಾಡ್ಲಿ.
ಆದ್ರಿಂದ ನಾಳೆ ಜಯನಗರ ಶಾಲಿನಿ ಗ್ರೌಂಡ್ ಪಕ್ಕ ಏನು ಸಭೆ ಇದೆ, ನಮ್ಮೆಲ್ಲಾ ಚಾಲಕರು ಆಗ್ಲೇ ನಮ್ಮ ವಾಟ್ಸಪ್ ಗ್ರೂಪ್ ನಲ್ಲಿ ಹಾಕಿದೀವಿ. ಮತ್ತು ಆಗ್ಲೇ ಒಂದು ನಾವು ಕಳೆದ 16ನೇ ತಾರೀಕು, ಜನವರಿ 16ನೇ ತಾರೀಕು ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಸ್ಟ್ರೈಕ್ ಮಾಡ್ತೀವಿ ಅಂತೇಳಿ, ಆಗ್ಲೇ 12ನೇ ತಾರೀಕಿಗೆ ಸ್ಟ್ರೈಕ್ ಮಾಡ್ತೀವಿ ಅಂತೇಳಿ ಒಂದು ಪರ್ಮಿಷನ್ ತಗೊಂಡಿದ್ವಿ. ಏನಂತ, ನಮ್ಮ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ ಅಂತೇಳಿ, ಪೀಸ್ ಆಟೋ ಇಂದ ಹೋರಾಟ ಮಾಡ್ತೀವಿ ಅಂತ ಆಗ್ಲೇ ಜನವರಿ 16ನೇ ತಾರೀಕು ಹೋಗಿ ಪರ್ಮಿಷನ್ ತಗೊಂಡು ಫೆಬ್ರವರಿ 12ಕ್ಕೆ ಹೋರಾಟ ಮಾಡ್ತೀವಿ ಅಂತೇಳಿ ಆ ಲೆಟರ್ ಬೇಕಾದ್ರೂ ಹಾಕ್ತಿವಿ. ನಮಗೆ ಮಾಹಿತಿ ಇತ್ತು, ಏನಾದ್ರೂ ಈ ತೀರ್ಪು ಉಲ್ಟಾ ಬಂದ್ರೆ ನಾವು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಹೋಗ್ಬೇಕು. ಹೋರಾಟಕ್ಕೆ ಏನಕ್ಕೆ ಹೋಗ್ಬೇಕು ಅಂದ್ರೆ ಈ ಪಾಲಿಸಿ ಸರ್ಕಾರ ಮಾಡಬಾರ್ದು, ಸುಗ್ರೀವಾಜ್ಞೆ ಮುಖಾಂತರ ಚಾಲಕರ ಜೀವನ ಉಳಿಸ್ಬೇಕು. ನಾವೆಲ್ಲ ಚಾಲಕರು, ಅವನು ಹೋರಾಟ ಮಾಡ್ತಾವನೆ ಇವನು ಹೋರಾಟ ಮಾಡ್ತಾನೆ ಅಂತ ಮಲ್ ಕೂತ್ಕೊಂಡ್ರೆ ಕೊನೆಗೆ ಎಲ್ಲಾರ್ಗುನು ಯಾವ್ಯಾವ ಪರಿಸ್ಥಿತಿಗೆ ಬರುತ್ತಲ್ಲ, ಬಂತಲ್ಲ. ಈಗ ಬಾಂಗ್ಲಾದೇಶ ಅವ್ರನ್ನ ಕೇಳಕ್ ಹೋಗಿದ್ಕೆ ಏನಾಯ್ತು? ನಮ್ ಶಂಕರ್ ಹಾಕಿದಾರೆ, ನಮ್ಮ ಸಂಘಟನೆ ಆಟೋನ ಮೈಸೂರು ಬ್ಯಾಂಕ್ ಸರ್ಕಲ್ ನಲ್ಲಿ ಮಾಡಬೇಕು, ಕೊಡಬೇಕು ಸರ್ಕಾರ, ಹಂಗೆ ಆಗಿದೆ. ಅವರೆಲ್ಲ ಪಾಪ ಶಂಕರ್ ಎಲ್ಲ ಹೋಗಿ ಬಾಂಗ್ಲಾದೇಶ ವಿರುದ್ಧ ಹೋರಾಟ ಮಾಡಿದ್ರು, ಅವ್ರಿಗೆಲ್ಲ ಏನ್ ಸಿಕ್ತು ನ್ಯಾಯ ಇವತ್ತು? ಕೇಸು ಹಿಂದಿಯವರು ಬಂದ್ ಅಲ್ಲಿಂದ ಬಂದಿದ್ದಾರೆ, ಅವ್ರಿಗೆ ಏನಾಗ್ಬೇಕು? ನಾವ್ ಈ ಕಡೆ ಬಡ್ಕೋತಾ ಇರ್ತೀವಿ ಹೋರಾಟದಲ್ಲಿ, ಅವರೆಲ್ಲ ಬಾಡಿಗೆ ಓಲಾ ಊಬರ್ ರ್ಯಾಪಿಡೋ ಹಾಕೊಂಡು ಬಾಡಿಗೆ ಹೊಡಿತಾ ಇರ್ತಾರೆ. ನಮ್ ಚಾಲಕರಲ್ಲೂ ಹೋರಾಟದ ಕೊರತೆ ಕಮ್ಮಿ ಇದೆ. ಅದನ್ನ ಹಂಗಂತ ಸುಮಾರು ಜನ ಚಾಲಕರು ಯಾವ್ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ನೋದನ್ನ ನಾವು ಕರೆ ಕೊಟ್ರೆ ಎಲ್ಲರೂ ಬರ್ತಾರೆ, ಹಂಗೇನಿಲ್ಲ. ನಾಳೆ ನಮ್ಮೆಲ್ಲ ಸಂಘಟನೆ ಚಾಲಕರು ನಾವು ಸೇರ್ತೀವಿ. ಆಮೇಲೆ ಏನು ಮಾಡ್ಬೋದು ಚರ್ಚೆ ಸೇರಿ ಒಂದು ಸಂಘಟನೆ ಮುಖಾಂತರ ಹೋರಾಟ ಮಾಡೋದ, ಇಲ್ಲ ಎಲ್ಲಾ ಸಂಘಟನೆಯ ಮುಖಂಡರ ಜೊತೆ ಸೇರ್ಸ್ಕೊಂಡು ಹೋರಾಟ ಮಾಡೋದ ಅಂತ ಹೇಳಿ ರೂಪುರೇಷನ ತೀರ್ಮಾನ ಮಾಡ್ತೀವಿ. ಯಾಕೆಂದ್ರೆ ನಾವು ಆಲ್ರೆಡಿ ನಮ್ಮ ಸಂಘಟನೆಯಿಂದ ಪರ್ಮಿಷನ್ ಹಾಕ್ಬಿಟ್ಟಿದೀವಿ. ಏನಕ್ಕೆ ಹಾಕಿದೀವಿ ಗೊತ್ತು, ಹಿಂಗೆ ಆಗತ್ತೆ ಅಂತೇಳಿ ಪರ್ಮಿಷನ್ ಆಗ್ಲೇ ಹಾಕಿದೀವಿ. ನನ್ನ ಆಗ್ಲೇ ನಮ್ಮ ಸಂಘಟನೆ ಚಾಲಕರು, ನಮ್ಮ BTM ಅವರು ಅಣ್ಣ ಅವಾಗಿಂದ ಮನಸ್ಕೊಂಡೇ ಇದ್ರು, ಹೋಗಿ ಉಪವಾಸ ಕೂತ್ಕೋತೀನಿ ನಾನು, ಉಪವಾಸ ಕೂತ್ಕೊಂಡು ಚಾಲಕರ ಪರ ನಾನು ಈಗ್ಲೂ ಸಾಯ್ತಾ ಇದೀನಿ, ಆ ತರ ಒಳ್ಳೆ ಜೀವನ ಮಾಡ್ತಾ ಇಲ್ಲ, ಚಾಲಕರಿಗೋಸ್ಕರ ನನ್ನ ಪ್ರಾಣ ಹೋಗ್ಬಿಡ್ಲಿ, ನಮ್ಮ ಮೌಲಾ ಸಾರು ನನ್ನ ಚಾಲಕರಿಗೋಸ್ಕರನೇ ನನ್ನ ಪ್ರಾಣ ಹೋಗ್ಬಿಡ್ಲಿ ಅಂತೇಳಿ ನಮ್ಮ BTM ಅಧ್ಯಕ್ಷರು ನನ್ನ ಹತ್ರ ಕೇಳ್ಕೊಂಡ್ರು. ನಮಗೂ ಅಂತ ಮಾತು ಕೇಳಿದಾಗ ಏನ್ ಹೇಳೋದು ಬಿಡೋದು ಗೊತ್ತಾಗಲ್ಲ. ಅವ್ರ ಫೋನ್ ನಾನು ತೆಗೆದೆಲ್ಲ ಅವಾಯ್ಡ್ ಮಾಡ್ತಾ ಇದ್ದೆ, ಯಾಕೆ ಇವ್ರು ಈ ರೀತಿ ಮಾತಾಡ್ತಾರೆ ಅಂತ ಹೇಳಿ. ಇವತ್ತು ಪರಿಸ್ಥಿತಿ ನೋಡಿದ್ರೆ ಏನು, ಯಾರ್ಯಾರನ್ನ ಈ ಸರ್ಕಾರ ಬಲಿ ಕೊಡುತ್ತೋ ಅನ್ನೋದು ಅರ್ಥ ಆಗ್ತಿಲ್ಲ. ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದಾರೋ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಎಲ್ಲ ನಮ್ಮ ಪರ ಬಂತು ಅಂತಾನೆ ನಾವು ಇಷ್ಟು ದಿನ ಖುಷಿಯಾಗಿದ್ವಿ. ಮಾಧ್ಯಮದವ್ರು ಹೇಳ್ತಾ ಇದ್ದಿದ್ದು, ಅಡ್ವೊಕೇಟ್ ಅವ್ರು ಹೇಳ್ತಾ ಇದ್ದಿದ್ದು, ಅಧಿಕಾರಿಗಳು ಹೇಳ್ತಾ ಇದ್ದಿದ್ದು, ಈ ಸತಿ ನಮ್ದೇ ಆಗತ್ತೆ ಜಯ, ನೀವ್ಯಾರು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಪರವಾಗಿ ನಾನು ಜಯ ತಂದು ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಪಾಲಿಸಿ ನಾವು ಮಾಡಲ್ಲ. ಈಗ ಕೇಳಿದ್ರೆ ಹೈಕೋರ್ಟ್ ಹೇಳಿದೆ ಮಾಡ್ತೀವಿ ಅಂತಾರೆ. ನೋಡೋಣ, ಈಗ ನಾಳೆ ಹೋಗ್ತೀವಿ ಕಚೇರಿಗೆ. ಅವ್ರೇನು ಮುಂಚೆ ಹೇಳಿದ್ರಲ್ಲ ಆ ಮಾತು ಈಗ್ಲೂ ಬದ್ಧರ? ಹೈಕೋರ್ಟ್ ಆದೇಶ ಉಲ್ಲಂಘನೆ ಮಾಡ್ತಾರ? ಯಾಕಂದ್ರೆ ನಾವು ಉಲ್ಲಂಘನೆ ಮಾಡ್ಲಿಕ್ಕೆ ಬರಲ್ಲ, ಅಧಿಕಾರಿಗಳು ಮಾಡ್ಲಿ. ಅಲ್ಲ ಜಗದೀಶ್, ನೀವ್ ಹೇಳಿದ ಅರ್ಥ ಇದೆ, ನಮಗೂ ಅರ್ಥ ಆಗುತ್ತೆ, ಎಲ್ಲಾರ್ನು ಸೇರಿ ಹೋರಾಟಕ್ಕೆ ಹೋಗ್ಬೇಕು ಅಂತೇಳಿ. ಇಲ್ಲಿ ಒಂದು ದಿನ ಹೋರಾಟ ಮಾಡಿ ಬಂದ್ ಮನೇಲಿ ಕೂತ್ಕೊಳೋ ಬದಲು ಈ ಹೋರಾಟ ಪ್ರತಿ ದಿನ ಇದ್ರೆ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿದಿನ ಸಾವಿರಾರು ಜನ ಚಾಲಕರು ಹೋಗಿ ಹೋರಾಟ ಮಾಡಿದಾಗ ಏನಾಗುತ್ತೆ, ದೊಡ್ಡ ಯಶಸ್ಸಾಗುತ್ತೆ. ಅದಕ್ಕೆ ಒಂದೊಂದು ದಿನ ಒಂದೊಂದು ಸಂಘಟನೆಯವರು, ಎಲ್ಲರೂ ಸಂಘಟನೆ ಕಟ್ಕೊಂಡಿದೀವಿ. ಸಂಘಟನೆ ಏನಕ್ಕೆ ಕಟ್ಕೊಂಡಿದೀವಿ? ಅಲ್ಲೇನಾಗುತ್ತೆ, ನಾವು ಅವ್ರು ಬಂದ್ರು ಇವ್ರು ಬಂದ್ರು ಸಂಘ ಸಂಘಟನೆಗಳಲ್ಲಿ ಕಿತ್ತಾಟ ಆಡೋದ್ ಬಿಟ್ಟು ನಾವೊಂದ್ ದಿವಸ ಹೋರಾಟಕ್ಕೆ ಇನ್ಚಾರ್ಜ್ ತಗೋತೀವಿ, ನೀವೊಂದ್ ದಿವಸ ತಗೊಳ್ಳಿ, ಅವ್ರೊಂದ್ ದಿವಸ ತಗೊಳ್ಳಿ ಅಂತೇಳಿ ಈ ರೀತಿ ಹೋರಾಟ ಮಾಡಿದಾಗ ಒಂದ್ 15 ದಿನ 20 ದಿನ ಹೋರಾಟ ಆದಾಗ ಏನಾಗುತ್ತೆ, ದೊಡ್ಡ ಮಟ್ಟದಲ್ಲಿ ಒಂದು ಜಯ ಸಿಗತ್ತೆ. ಅದನ್ ಬಿಟ್ಟು ಏನಾಗುತ್ತೆ, ಓ ಈಗ ನಾವು ಕರಿತೀವಿ, ನಮ್ ಜೊತೆ ಬರೋದು, ನಾಳೆ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ, ಯಾರು ನಿಮ್ ಕರೆದ ತಕ್ಷಣ ನಾವು ಬಂದ್ವಿ, ಎಲ್ಲಿ ನ್ಯಾಯ ಸಿಕ್ತು? ಅದಕ್ ನಾನ್ ಕೇಳ್ತಿರೋದು, ಎಲ್ಲಾರುನು ಒಂದೊಂದು ಸಂಘಟನೆಯವರು ಒಂದೊಂದ್ ದಿನ ಹೋರಾಟ ಮಾಡಿದಾಗ ದೊಡ್ಡ ದೊಡ್ಡ ಮಟ್ಟದಲ್ಲಿ ಚಾಲಕರೆಲ್ಲ ಸಪೋರ್ಟ್ ಕೊಟ್ಟೇ ಕೊಡ್ತಾರೆ. ಅವಾಗ ಏನಾಗುತ್ತೆ, ಹೋರಾಟ ಒಂದು ದೊಡ್ಡ ದಿಕ್ಕಿಗೆ ಒಂದ್ 15 ದಿನ 20 ದಿನ ಪ್ರತಿನಿತ್ಯ ಹೋರಾಟಕ್ಕೆ ಹೋದಾಗ ಅವಾಗ ನಮ್ಗೆ ನ್ಯಾಯ ಸಿಗುವಂತ ಕೆಲಸ ಆಗುತ್ತೆ. ಅದು ಬಿಟ್ಟು ಒಂದಿನ ಹೋಗ್ತೀವಿ, ಇವತ್ತು ಏನಾಗಿರುತ್ತೆ, ನಾವೊಂದು ಪರ್ಮಿಷನ್ ತಗೊಂಡಿರ್ತೀವಿ, ಏನಂತ ಬೆಳಗ್ಗೆಯಿಂದ 4 ಗಂಟೆವರೆಗೂ, 4 ಗಂಟೆಗೆ ಎದ್ದೇಳಲೇಬೇಕು. ಅಲ್ಲಿ ಸುಮಾರು ಜನ ಬೇರೆಯವ್ರಿಗೆ ಗೊತ್ತಿರಲ್ಲ ಯಾಕೆ ಎದ್ದೇಳ್ಬೇಕು ಅಂತಾರೆ. ಅಲ್ಲಿ ಯಾರು ಪರ್ಮಿಷನ್ ತಗೊಂಡಾರೋ ಅವ್ರಿಗೆ ಮಾತ್ರ ಅದ್ರ ಅರಿವು ಇರುತ್ತೆ, ಜ್ಞಾನ ಇರುತ್ತೆ. ಅದಕ್ಕೆ ನಾವ್ ಹೇಳ್ತಾ ಇರೋದು, ಇವತ್ತೊಬ್ರು ಮಾಡಿದ್ರೆ ಕುತ್ಕೊಳ್ಳೋಣ, ಎಲ್ಲಾರು ಕುತ್ಕೊಳ್ಳಿ, ಯಾವ ಸಂಘಟನೆ ಯಾರು ಅಂತಾರೆ ಎಲ್ಲಾರು ಹೋರಾಟಕ್ಕೆ ಹೋಗ್ಲಿ. ನಾವಂತೂ ನೀವ್ಯಾಕೆ ಅವ್ರ ಕರೆದಾಗ ಹೋಗ್ತಾ ಇದೀರಾ, ಅವ್ರ ಯಾಕ ನಾವ್ ಹೋಗ್ಬಾರ್ದು ಅನ್ನೋದಿಲ್ಲ. ಯಾರ್ ಬೇಕಾದ್ರೂ ಹೋರಾಟಕ್ಕೆ ಹೋಗ್ಲಿ, ಎಲ್ಲಾರು ಒಂದೊಂದ್ ದಿನ ಹೋರಾಟ ಮಾಡಿದ್ರೆ ಅವಾಗ ಬೆಂಗಳೂರಿನಲ್ಲಿ ಎಷ್ಟು ಸಂಘಟನೆಗಳಿದಾವೆ, ಸಂಘಟನೆಗಳು ಏನೇನ್ ಮಾಡ್ತಾ ಇದಾವೆ, ಯಾವ್ಯಾವ ಸಂಘಟನೆಗಳು ಹೋರಾಟಕ್ಕೆ ಹೋಗ್ತವೆ, ಯಾರ್ಯಾರು ಮಲ್ ಕೂತ್ಕೊಂಡು ಹೋರಾಟ ಮಾಡ್ತಾರೆ, ಅದು ಚಾಲಕರಿಗೂ ಅರ್ಥ ಆಗುತ್ತೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಚಾಲಕರಿಗೂ ಅರ್ಥ ಆಗಲ್ಲ.
ಹೋರಾಟಕ್ಕೆ ಯಾರ್ಯಾರು ಬರ್ತಾರೆ ಅನ್ನೋದು ಒಂದೊಂದ್ ದಿನ ಅಧ್ಯಕ್ಷಗಳು ಹೋಗಿ ಹೋಗಿ ಉಪ್ಪರ್ಪೇಟೆ ಮತ್ತು DCP ಹತ್ರ ಸೈನ್ ಹಾಕಿ ಪರ್ಮಿಷನ್ ತಗೊಂಡ್ ಬಂದಾಗ ಅವಾಗ ಗೊತ್ತಾಗುತ್ತೆ ಯಾರ್ಯಾರಿಗೆ ಚಾಲಕರ ಬಗ್ಗೆ ಕಾಳಜಿ ಇದೆ ಅಂತ ಹೇಳಿ. ಅದಕ್ಕೋಸ್ಕರ ಎಲ್ಲಾರನ್ನು ಒಂದು ಮಾಡ್ಕೊಂಡು ಹೋಗಿ ಏನು ಅಭ್ಯಂತರ ಇಲ್ಲ, ಎಲ್ಲಾರು ಅದೇ ತೀರ್ಮಾನ ಬಂದ್ರೆ ಅದೇ ತೀರ್ಮಾನಕ್ಕೆ ಹೋಗೋಣ. ನಮ್ಗೇನ್ ಅವ್ರಿದ್ರೆ ಇವ್ರಿದ್ರೇನು ಅಂತಲ್ಲ, ಕೊನೆಗೆ ಚಾಲಕರಿಗೆ ನ್ಯಾಯ ಸಿಗ್ಬೇಕು. ಅದ್ ಬಿಟ್ರೆ ನಮ್ಗೇನು ಕಿರೀಟ ಏನಾಗ್ಲಿ ಇನ್ನೊಂದೇನಾಗ್ಲಿ ಬೇಕಾಗಿಲ್ಲ. ಆದ್ರಿಂದ ನಾನು ನಾಳೆ ತಪ್ಪದಲ್ಲೇ ಜಯನಗರ ಶಾಲಿನಿ ಗ್ರೌಂಡ್ ಪಕ್ಕ ಏನು 12ನೇ ತಾರೀಕು ನಾವು ಪರ್ಮಿಷನ್ ತಗೊಂಡಿದೀವಿ ಹೋರಾಟಕ್ಕೆ, ಅದರ ಭಾಗವಾಗಿ ಒಂದು ನಮ್ಮ ಸಂಘಟನೆ ಚಾಲಕರು ಬನ್ನಿ, ಯಾವ ರೀತಿ ನಾವು ರೂಪುರೇಷನ ಸಿದ್ಧಪಡಿಸಿ ಹೋರಾಟಕ್ಕೆ ಹೋಗ್ಬೇಕು, ಯಾವ ರೀತಿ ಹೋರಾಟ ಮಾಡ್ಬೇಕು ನೀವೆಲ್ಲ ತಿಳಿಸ್ಕೊಡಿ. ನಾನಂತೂ ನಮ್ಮ ಸಂಘಟನೆ ಚಾಲಕರು ನೀವ್ ಏನ್ ಹೇಳ್ತೀರಾ ಅದಕ್ಕೆಲ್ಲದಕ್ಕೂ ಬದ್ಧಾಗಿರ್ತೀನಿ. ನೀವ್ ಯಾವ ರೀತಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀನಿ ಮಾಡಿ ಅಂತ ಹೇಳ್ತೀರಾ ಅದಕ್ಕೆ ಪೂರ್ತಿ ಪ್ರಮಾಣದಲ್ಲಿ ನಾವು ನಮ್ಮ ರಾಜ್ಯ ಸಮಿತಿ ಎಲ್ಲ ಪದಾಧಿಕಾರಿಗಳು ರೆಡಿಯಾಗಿದ್ದೀವಿ. ಯಾಕೆಂದ್ರೆ ಚಾಲಕರು ಹೇಳಿದ್ದೇ ಕೇಳ್ಬೇಕು, ನಾನು ಹೇಳಿದ್ದ ಬಂದು ಅಲ್ಲಿ ಚಾಲಕರು ಕೇಳುವಂತ ಅವಶ್ಯಕತೆ ಬೇಡ. ನಾಳೆ ನೀವೆಲ್ಲ ಬಂದು ಯಾವ ರೀತಿ ಹೋರಾಟ ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿ ಮಾಡ್ಬೇಕು, 12ನೇ ತಾರೀಕು ಹೋರಾಟ ಫ್ರೀಡಂ ಪಾರ್ಕ್ ನ ಯಾವ ರೀತಿ ಪ್ರಚಾರ ಕೊಡ್ಬೇಕು, ಯಾರ ವಿರುದ್ಧ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನೀವೆಲ್ಲ ತಿಳಿಸ್ಕೊಡಿ. ನಾನು ಸಂಪೂರ್ಣವಾಗಿ ಅದಕ್ಕೆ ನಿಂತ್ಕೊಂಡು ಹೋರಾಟ ಮಾಡ್ಲಿಕ್ಕೆ ನಾನು ನಮ್ಮ ಸಂಘಟನೆ ಪೂರ್ತಿ ಪ್ರಮಾಣದಲ್ಲಿ ಶಕ್ತಿ ಕೊಡ್ತೀವಿ. ನಾವೆಲ್ಲ ಆಸೆ ಇಟ್ಟು ನೆನ್ನೆಲ್ಲ ಮೆಸೇಜ್ ಹಾಕಿದ್ದೆ, ದೇವರು ಬೇಡ್ಕೊಳ್ಳಿ ಅಂತ. ನಮ್ಮ ಕೂಗು ದೇವರಿಗೆ ಕೇಳಿಲ್ಲ ಅನ್ಸುತ್ತೆ, ನ್ಯಾಯದೇವತೆಗೂ ಕೇಳಿಲ್ಲ ಅನ್ಸುತ್ತೆ. ನ್ಯಾಯದೇವತೆ ಕಣ್ಣು ಕಿವಿ ಫಸ್ಟ್ ಮುಚ್ಚಿದ್ರು, ಈಗ ಅದನ್ನು ಬಟ್ಟೆ ತೆಗ್ದಿದ್ದಾರೆ. ಆದ್ರೂನು ನಮ್ಮ ಚಾಲಕರ ಕಷ್ಟ ಅರ್ಥ ಆಗಿಲ್ಲ. ಈಗ ಸುರೇಶ್ ಹೇಳ್ತಾರೆ, ಇನ್ನ ಗಾಡಿ ಏನ್ ಮಾಡೋದು, ಕೆಲವ್ರು ಇರ್ತಾರೆ ಅವ್ರು ಯಾರೋ ಹೋರಾಟ ಮಾಡ್ತಾರೆ, ನಾವ್ಯಾಕೆ ಗಾಡಿ ಓಡ್ಸೋಣ ಅಂತೇಳಿ. ಅದಕ್ಕೆ ಯಾರು ಏನ್ ಮಾಡಕ್ಕಾಗತ್ತೆ ನೋಡೋಣ. ಈಗ ಯಾರ್ಯಾರು ಬರ್ತಾರೆ, ಏನೇನ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ದೊಡ್ಡ ಮಟ್ಟದಲ್ಲಿ ಹೋರಾಟದ ಮುಖಾಂತರ ಹೋಗಿ ಸರ್ಕಾರಕ್ಕೆ ನಾವು ಪ್ರೆಷರ್ ಹಾಕಿ ಆದಷ್ಟು ಬೇಗ ಈ ಬೈಕ್ ಟ್ಯಾಕ್ಸಿನ ಪಾಲಿಸಿನ ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಆ ರೀತಿ ನಾವು ಪ್ರೆಷರ್ ನಾವು ಹಾಕ್ಬೇಕು. ನೋಡೋಣ ಏನಾಗುತ್ತೆ ಅಂತೇಳಿ, ಯಾರ್ಯಾರು ಸಪೋರ್ಟ್ ಕೊಡ್ತಾರೆ ಯಾರ್ಯಾರು ಕೊಡಲ್ಲ ಅಂತೇಳಿ ಈಗ ಗೊತ್ತಾಗುತ್ತೆ. ಇಷ್ಟೇ ಮಾತಾಡಕ್ಕಾಗೋದು, ಸುಮ್ನೆ ಮಾತಾಡ್ತಾ ಮಾತಾಡ್ತಾ ಹೋದ್ರೆ ಅದು ಎಲ್ಲೆಲ್ಲೋ ಡೈವರ್ಟ್ ಆಗುತ್ತೆ. ನಮ್ಮ ಎಲ್ಲ ಚಾಲಕರು ನಾಳೆ ಜಯನಗರ ಶಾಲಿನಿ ಗ್ರೌಂಡ್ ಪಕ್ಕ ಏನು ಆಪ್ಕಾಮ್ಸ್ ಇದೆ, ಅಲ್ಲಿಗೆ ಬನ್ನಿ. ನಾವೆಲ್ಲ ಸಭೆ ಮಾಡಿ ಮುಂದಿನ ತೀರ್ಮಾನನ ಏನಾಗ್ಬೇಕು ಅಂತೇಳಿ ತಿಳಿಸ್ಕೊಟ್ಟು ಅವಾಗ ಮಾಧ್ಯಮದ ಮುಖಾಂತರ ಎಲ್ಲ ಚಾಲಕರಿಗೂ ತಿಳಿಸ್ಕೊಡುವಂತ ಕೆಲಸ ಮಾಡೋಣ ಅಂತೇಳಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.